ಶ್ರೀ ಮಹಾಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಆಚರಣೆ ದಿನಾಂಕ ಸ್ಥಿರೀಕರಣ. KGF ತಾಲೂಕಿನಲ್ಲಿ ಈ ಬಾರಿ ಅದ್ಧೂರಿಯಾಗಿ ಸಿದ್ದರಾಮೇಶ್ವರ ಜಯಂತಿ ನಡೆಸೋದಕ್ಕೆ ಭೋವಿ ಸಮುದಾಯದ ಮುಖಂಡರುಗಳಿಂದ ದಿನಾಂಕ ಪ್ರಕಟಣೆ ಆಗಿದೆ. ಸಮುದಾಯದ ಒಂದು ಕಾರ್ಯಕ್ರಮ ಅಂದ್ರೆ ತಮ್ಮ ಜನಾಂಗದ ಎಲ್ಲರನ್ನ ಒಟ್ಟುಗೂಡಿಸಿ ಕಾರ್ಯಕ್ರಮ ಯಶಸ್ವಿ ಮಾಡೋದು ಮುಖ್ಯ ಎಂದು ಭಾವಿಸ್ತಾ ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ ಅವರು ತೀರ್ಮಾನಿಸ್ತಾ ಇದ್ದು, ಪಕ್ಷ ಭೇದ ಭಾವ ಇಲ್ಲದೆ ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಮಾಡೋದಕ್ಕೆ ಬೋವಿ ಸಮುದಾಯದ ಎಲ್ಲ ಮುಖಂಡರುಗಳನ್ನ ಒಂದುಗೂಡಿಸಿದ್ದು, ಫೆಬ್ರವರಿ ಅಂದ್ರೆ ಇದೇ ತಿಂಗಳು 25ರಂದು ಅದ್ದೂರಿಯಾಗಿ ಜಯಂತಿ ಆಚರಣೆ ಮಾಡಲಾಗುತ್ತೆ ಅಂತ ತಿಳಿಸಿದ್ರು. ಪಲ್ಲಕ್ಕಿಗಳನ್ನು ಯಾವ ಸ್ಥಳದಲ್ಲಿ ಒಂದುಗೂಡಿಸಬೇಕಂತ ಎಂ ನಾರಾಯಣಸ್ವಾಮಿ, ವೆಂಕಟೇಶ್ ಸ್ವಾಮಿ, ಮೋಹನ್ ಕೃಷ್ಣ ಚಲಪತಿ ಅವರು ತೀರ್ಮಾನಿಸ್ತಾರೆ ಅಂತ ತಿಳಿಸಲಾಯಿತು. ಹಾಗೂ ಗ್ರಾಮಗಳಿಂದ ಬರುವಂತ ಪ್ರತಿ ಪಲ್ಲಕ್ಕಿಗೆ 5,000 ಕೊಡುವುದಾಗಿ ಸಮಾಜ ಸೇವಕ ಮೋಹನ್ ಕೃಷ್ಣ ಅವರು ತಿಳಿಸಿದ್ರು. ಇನ್ನು ಪಲ್ಲಕ್ಕಿಗೆ ಬೇರೆ ಮುಖಂಡರುಗಳಿಂದ ಆರ್ಥಿಕ ಸಹಾಯ ಮಾಡುವ ಭರವಸೆ ಇದ್ದು, ಈ ಬಾರಿ ಸಿದ್ದರಾಮೇಶ್ವರ ಜಯಂತಿ ಆಚರಣೆಯನ್ನ ಅದ್ದೂರಿಯಾಗಿ ನಡೆಸಲು ಸಿದ್ಧರಾಗ್ತಾ ಇದ್ದಾರೆ. ವರದಿ ದೀಪಕ್ ವಿ, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, DS24 News Kannada.